ಯಾರು?
ಮಗನ ಇಲ್ಲ ಮನ್ಯಾಗ.
ಅಯ್ಯ, ನಾನೇ ಹಚ್ಕೋ, ನೀ ಯಾವ ಬಂದಿ?
ಅಯ್ಯ, ಅದೇ ಬೆಂಗಳೂರು ಬಂದಿದ್ದೆ ಮಕ್ಕಳ ಬಲ್ಲಿ. ನೀ ಯಾಕೆ ತಮ್ಮಾಗ್ಯಲ್ಲ ನಿನ್ನ ಹುಡುಗಿ?
ಅಯ್ಯ, ದಮ್ಮಾಗಿನ್ ಬಾರ ಯವ್ವ, ಒಳಗ್ ಬಾ ಚಿಗೋ.
ಹ್ಮ್, ಆರಾಮಿದೆಯಲ್ಲ ಅವ್ವ?
ಹಾ, ಆರಾಮದಿ ನೋಡ್ಯವ್ವ, ನೀ ಆರಾಮದಿಲ್ಲ? ಏನ್ ಬಿಡಿ ಈ ಕಡೆ ಬಂದಿ?
ಏನಿಲ್ಲ, ಇದೆ ಹುಡುಗರ ಬಲ್ಲಿ ಬೆಂಗಳೂರಿಗೆ ಬಂದಿದ್ದೆ. ಮಕ್ಕಳು ಬಂದ್ ಹೋಗ್ ಹೋಗ್ ಅನ್ನಕತ್ತಿದ್ರು, ಅದಕ್ಕೆ ಬಂದಿದ್ದೆ.
ಹ್ಮ್.
ಏನ್ ಅಂದಿನ ಕೂಡಿ ಅಲ್ಲಿ ಇದ್ದಾಗ ಕಡಿ ಕಟ್ಟಿಗೆ ಹೆಂಗಿದ್, ಇಲ್ಲಿ ಯಾರ ಮನೆ ಬಿಟ್ಟಿದಿ?
ಏನೋ ಹಿಂಗ ಆಗ್ಯಾವ ನೋಡಿ, ಏನ್ ಮಾಡ್ದಿ? ಕಡಿ ಸೀಟ್ಯಾಗ ಬೇರೆ ಮನ್ಯಾಗ ಇರ್ತೇವಿ.
ಹ್ಮ್
ಹಾ, ಅದಕ್ಕ ಹಿಂಗ್ ದಮ್ ಆಗ್ಯಾವ ನೋಡಿ ಸೀಟ್ಯಾಗ. ಮತ್ತ ಊರ್ ಕಡೆ ಆದ್ರ ಹಳ್ಳ್ಯಾಗ ಗಾಳಿ ವಾತಾವರಣ, ಹೊರಗ ಅಡ್ಡಾಡ್ಕೊಂಡ್ ಇರ್ತೇವಿ.
ಹ್ಮ್ ಹ್ಮ್
ಇಲ್ಲೇನಿಲ್ಲ ನೋಡು ಮನ್ಯಾಗ. ಚಿಗೋ, ನಡಿಯವ್ವ, ಒಳಗ ನಡಿ.
ಹ್ಮ್. ಅಯ್ಯೋ, ಬಾ. ಎಲ್ಲಿ ನಿನ್ ಗಂಡ?
ಅಯ್ಯ, ಕೆಲ್ಸಕ್ಕೆ ಹೋಗ್ಯಾನ ಬಾ ಚಿಗೋ.
ಹ್ಮ್, ಹುಡುಗರು?
ಹ್ಮ್. ಹುಡುಗರು ಸಾಲಿಗೆ ಹೋಗ್ಯಾರ ನೋಡು.
ಹಾ, ಇಲ್ಲೇ ಸಾಲಿ ಹಚ್ಚಿರೇನು?
ಹಾ, ಇಲ್ಲೇ ಹಚ್ಚೇವಿ.
ಹಾ, ಬೇಸ್ ಇದಿರಲ್ಲ.
ಹಾ, ಬೇಸಿದೆ ನೋಡವ್ವ. ನೀನೇ ಏನ್ ಬಗ್ಗೆ ಬಂದಿ ಯವ್ವ ಈ ಕಡೆ?
ಹ್ಮ್. ಏನ್ ಮಾಡ್ದ, ಜೀವ ತಿನ್ನಾಕತ್ರು, ಬಂದ್ ಹೋಗ್ ಬಂದ್ ಹೋಗ ಅಂತ ಹೇಳಿ ಅದಕ್ಕೆ ಬಂದೆ.
ಹಾ ಹಾ, ನೀವು ಬಲೆ ಎಲ್ಲಿ ಈ ಕಡೆ ಸೀಟ್ಯಾಗ ಬರೋದು ಬರೋರಲ್ಲ ನೀವು ಆ ಕಡೆ.
ಹ್ಮ್. ಇವ ನಮ್ಗೆ ಅಡ್ಡಾಡೋದ್ರ ಇಂತಲ್ಲೆಲ್ಲ.
ಹಾ, ಆದ್ರೆ ಬಿಡವ್ವ, ಈಗ ಎಲ್ಲ ಈಗ ಮೊದಲಿನ ಮಂದಿನೂ ಎಲ್ಲಾ ಕಡೆ ತಿರುಗ್ತಾರ ಬಿಡು ಈಗ.
ಹ್ಮ್ ಹ್ಮ್, ತಿರುಗ್ತಾರ. ನಾವೇ ಎಲ್ಲಿ ಊರ್ ಬಿಟ್ಟ ಅಡ್ಡಾಡಿಲ್ಲ, ಏನೂ ಇಲ್ಲ.
ಹಾ,
ಎಲ್ಲಿಗಾರ ಹೋಗೋದಂದ್ರ ಮೈ ಮುಳ್ಳಕ್ಕ ನನಗ.
ಇನ್ನ ಸಣ್ಣವ್ರು ನಮ್ಮ ಹತ್ರ ಕಮ್ಮ ತಿರುಗುದು, ಎಲ್ಲ ಮುದುಕೊಂಡು ತಿರುಗ್ತಾರ ಈಗ.
ಹ್ಮ್
ಅವರೇ ಎಷ್ಟು ಶಾನ್ಯಾರಾಗ್ಯಾರ. ಬಾ ಬಾ ಚಿಗೋ, ಒಳಗ್ ಬಾ ಚಿಗೋ.
ಹ್ಮ್
ಈ ಕಡೆ ಬಾರ್ಯವ, ಕುಂದ್ರ ಬಾ.
ಹ್ಮ್. ಇವಾಗ ಕುಂದಿರ್ತೀನಿ.
ಅಯ್ಯ ಚಿಗೋ, ಇಲ್ಲಿ ಮ್ಯಾಗ ಕುಂದ್ರು.
ಇವ ಇಲ್ಲೇ ತಳಗ ಕುಂದಿರ್ತಿದ್ನಲ್ಲ ಯವ್ವ.
ಇಲ್ಲ ಯವ್ವ, ಮ್ಯಾಗ ಕುಂದ್ರು.
ಯವ್ವ,
ಹ್ಮ್.
ಮತ್ತೇನ್ ತಂಗಿ, ಮನಿ ನಿಮ್ದ ಸ್ವಂತ ಮನಿ?
ಅಯ್ಯ, ಎಲ್ಲಿ ಸ್ವಂತ ಚಿಗೋ ಮನಿ? ಸಿಟ್ಯಾಗ ಸ್ವಂತ ಬರ್ತದ ನಮಗ?
ಹ್ಮ್.
ಬಾಡಿಗೆ.
ಯವ್ವ, ಏನ್ ಕೊಡ್ತೀರಿ ಬಾಡಿಗೆ?
ಅಯ್ಯ, ಆರ್ ಸಾವಿರ ಕೊಡ್ತೇವೆ ಬಿಡು ಚಿಗೋ ಬಾಡಿಗೆ. ಏನ್ ಹಾ, ತಿಂಗಳಿಗೆ.
ತಿಂಗಳಿಗೆ? ಅಯ್ಯವ್ವ, ಆರ್ ಸಾವಿರ ಕೊಟ್ಟು ನಿಮಗೇನ್ ಉಳಿತದ ಹುಡುಗಿ?
ಏನ್ ನೋಡು, ಅದಕ್ಕ ಉಳಿಲಾರ್ಕ ಏನಿಲ್ಲ.
ಹ್ಮ್
ಸುಮ್ನೆ ಮನೆ ಇಟ್ಟು ಬಾಡಿಗೆ ಹೊಕ್ಕದ.
ಹ್ಮ್
ನಮ್ದಿಟ್ಟು ಹೊಟ್ಟಿನ ಎತ್ತಿ, ಹುಡುಗರ್ದಿಟ್ಟು ಸಾಲಿ ಸಂಬದ ಅವೇ.
ಹ್ಮ್, ಅಂದ್ರೆ ಏನು ನಾಲ್ಕು ದುಡ್ಡು ಗಳಿಸಿಲ್ಲ.
ಹಾ, ಏನಿಲ್ಲ ನೋಡ್ ಚಿಗೋ.
ಹ್ಮ್.
ಹ್ಮ್.
ಅಯ್ಯೋ, ಸಾಲಿ ಎಷ್ಟನೇತ ಮಾಡ್ತಾರ?
ಮಾಡ್ತಾರ ಬಿಡವ. ದೊಡ್ಡ ಹುಡುಗ ಹನ್ನೆರಡನೇ ಮುಗಿಸಿ ಡಿಗ್ರಿ ಏನೋ ಮಾಡಾಕತ್ತಾನ.
ಹ್ಮ್
ಈಗ ಹುಡುಗಿದ್ರ ಹನ್ನೆರಡನೇ ಓದ್ತಾಳ ಹೆಣ್ಣು ಹುಡುಗಿ.
ಹ್ಮ್
ಈಗ ಸಣ್ಣ ಹುಡುಗ ಒಂಬತ್ತನೇ ಓದ್ತಾನ.
ಹ್ಮ್, ಹುಡುಗಿ ಒಂದಾನು?
ಅದೇ ಒಂದು ಗಳಿಕೆ ನಮಗೀಗ.
ಹ್ಮ್, ಹುಡುಗಿ ಒಂದಾನು?
ಹ್ಮ್. ಹಾ, ಒಂದ ಹುಡುಗಿ, ಎರಡು ಗಂಡು ಹುಡುಗರು.
ಏನ್ರ ತೋರ್ಸಿಲ್ಲ ಹುಡುಗಿನ?
ಇಲ್ಲವ, ಇನ್ನ ತೋರ್ಸಿಲ್ಲ. ಇನ್ನ ಓದಾಕತ್ತಾಳ, ಓದ್ಲಿ ಬಿಡು.
ಹ್ಮ್ ಹ್ಮ್, ಏನ್ ಮಾಡಿದೇವ ಈಗ, ಏನೋ ಓದ್ಸೋದು ಪಾಸು ನಡ್ದದ.
ಈಗಿನ ಹ್ಮ್
ನಮ್ಮದ ಎಲ್ಲಿವ ನಮಗ ಅವಾಗ ತೊಟ್ಲಕ ತಾಳಿ ಕಟ್ಟತ್ತಿದ್ರತ್ತ.
ಹಾ.
ಹಾ, ಸಣ್ಣ ಕೂಸು ತೊಟ್ಟದಾಗ ಆಡೋದು ಅಂತದಕ್ಕ ತಾಳಿ ಕಟ್ಟಿಸಿ ಅವಾಗೆಲ್ಲ ನಮ್ ಲಗ್ನ ಮಾಡಿಬಿಟ್ಟಾರ.
ಹ್ಮ್.
ಏನ್ ಮಾಡ್ತಿದಿ?
ನಮಗರ ಎಲ್ಲಿ ಓದ್ಸ್ಯಾರ ಬಿಡು ಚಿಗವ.
ಹ್ಮ್
ಅವ್ವ ಅಪ್ಪ ಕೆಲ್ಸಕ್ಕೆ ಹೋಗಾರ, ಹಿಂದ ತಂಗಿನ ತಮ್ಮನ ನೋಡ್ಕೊರಿ, ಇಟ್ಟು ಮನ್ಯಾಗ ಇಟ್ಟು ಕಸ ಹುಡುಗಿದ್ನೆ, ಕಸ ಮುಸ್ರೆ ಬಾಂಡೆ ತಿಕ್ಕಿದ್ನೆ ಅಂತ ನಮ್ಮನ್ನ ಇಲ್ಲೇ ಹಚ್ಚಿ ಕೆಲ್ಸಕ್ಕೆ ಹೋಗಾರ.
ಹ್ಮ್ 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 ಯವ್ವ, ಅವಾಗಿನ ಬಡತನ ಹಂಗಿತ್ತಲ್ಲ ಹುಡುಗಿ, ಅವಾಗಿನ ಬಾಳ ಬಡತನ ಅವಾಗ.
ಹಾ ಹಾ ಆರಾರು ಏಳೇಳು ಮಂದಿ ಮಕ್ಳು ಆಗ್ಬಿಟ್ಟೇವಿ, ದೊಡ್ಡವ್ರು ನಾವೇ.
ಹಾ ಹಾ
ಹಾ ಅಕ್ಕ ನಾನು ಇಬ್ರು ದೊಡ್ಡವರು, ಹುಡುಗರ್ನ ಏನದ ಹೊತ್ಕೊಂಡು ಕುಂದ್ರಬೇಕು.
ಹ್ಮ್
ಹಾ ಹಂಗ ನಾವ್ ಎಲ್ಲಿ ಸಾಲಿ ಕಲಿತೀವಿ?
ಹ್ಮ್ ಅವಾಗೆಲ್ಲ ಸಣ್ಣವಿದ್ದ ಕಷ್ಟ ಬಿಟ್ಟಿರೋ ಲಗ್ನ ಮಾಡ್ಕೊಂಡ್ ಆರ್ ಸುಖದಾಗ ಬಿದ್ದಿ ಬಿಡವ ಗಣತಮ್ಮಾಗಿ ಹುಡುಗಿನಿ ಈಗ.
ಹ್ಮ್ ಹ್ಮ್ ಹೌದಾ ಚಿಗವ?
ಹ್ಮ್ ಆದ್ರ ನೋಡಾಕ್ ಮೊದಲ ಚಂದ ಕಾಣ್ತಿ ಕರೆ, ಆದ್ರ ಮೈ ಒಂದೇ ಬಿಟ್ಟಿ ನೋಡ್, ಮತ್ತೇನಿಲ್ಲ, ಚಂದ ಕಾಣ್ತೀರಿ.
ಹ್ಮ್ ಹ್ಮ್ ದಮ್ಮ ಆದ್ರ ಚಂದ ಅದೀನಿ ಬಿಡು ಚಿಗವ.
ಹ್ಮ್ ಬೇಸಿದೇವ.
ಹ್ಮ್
ಆದ್ರ ನಿಮ್ಗ ಕೂತ್ರ ಹೇಳಾಕ್ ಬರ್ಲ, ಇದ್ರ ಕುದ್ರಾಕ್ ಬರ್ಲ.
ಹಾ ಹಂಗೇನಿಲ್ಲ ಚಿಗವ, ಹೇಳ ಇಲ್ಲ.
ಹ್ಮ್ ದಗದಕದ ಹೋಗುದಲ್ಲ ನೀ ಇಲ್ಲ ಈ ಬೇಸ್ ಬಿಡವ, ಗಂಡ ಸುಖದಾಗ ಇಟ್ಟ ನಿನ್ನ.
ಹ್ಮ್ ಹ್ಮ್ ಚಲೋ ಆಗ್ಯಾರ ನೋಡ್ ಚಿಗವ.
ಹ್ಮ್
ಈಗ ಏನಿಲ್ಲ, ಹುಡುಗರ್ನ ಸಾಲಿ ಕಳ್ಸುದು.
ಹ್ಮ್
ಈಗ ಮಾಮಾಗಿಟ್ಟು ಮುಂಜಾನೆ ಊಟ ಮಾಡಿಸಿ ಕಳಿಸ್ಬಿಡ್ತೀನಿ.
ಹ್ಮ್ ಅಯ್ಯ, ಮತ್ ನೀವ್ ಹೆಂಗ್ ಮಾಡ್ತೀರಿ ಇವ ಸಂಡಾಸ್ಕ? ಅದು ಸಂಡಾಸ್ಕ ಹೆಂಗ್ ಮಾಡ್ತೀರಿ?
ಹಾ ಅಯ್ಯೋ ಸಂಡಾಸ್ ಮನ್ಯಾಗ ಹೋಗ್ತೇವೆ ಬಾತ್ರೂಮ್ಕ.
ಅಯ್ಯೋ, ಮನ್ಯಾಗ ಇರೋದ ನೀವು?
ಹಾ ಮನ್ಯಾಗ ಹೇಳ್ತೇವಿ.
ನೀವು ಅಲ್ಲಿ ಅಂದ್ರೆ ಇವ ಅಲ್ಲಿ ಏನೋ ಹೋಗತ್ತದ್ರ ಒಳಗೆ ಎದ್ರಾಗ ಹೋಗಂದ್ರ ರೂಮ್ನ್ಯಾಗ ಅಲ್ಲಿ ಅದಕ್ಕ ಆ ಕಡೆ ಮತ್ತ ಅಲ್ಲಿ ಮಾನಂದಾರ ಅಲ್ಲಿ ಏನ್ರ ಹೊರಗಡೆ ಏನ್ರ ಹೊಕ್ಕಾರನ ಅದಕ್ಕ ಹೇಗೆ ಅದ್ರ ಸಂಬಂಧ ಅಂತ ಬಂದಿದ್ದಾನೆ ಈ ಕಡೆ.
ಹಾ ಅಯ್ಯ ಚೋ ಅಯ್ಯ ಅಲ್ಲಿ ಹೋಗ್ಲಿಕ್ಕರ ಇಲ್ಲೇ ಹೋಗಕತ್ ನಡಿ.
ಮುಂಜಾನೆ ಸಂಡಾಸ್ಕ ಹೋಗಿಲ್ಲ ನಾನು. ಹ್ಮ್ ಅಲ್ಲ, ಮತ್ತ ಮನ್ಯಾಗ ಹೇಳ್ ನಿಂತಿಲ್ಲ, ಮನ್ಯಾಗ ಕೂಳ್ತು ಮನ್ಯಾಗ ಹೇಳೋದಾ?
ಅಯ್ಯ ಹಿಂಗೆ ನೋಡ್ಚಿಗ ಇಲ್ಲಿ. ಹ್ಮ್ ಹ್ಮ್
ಹ್ಮ್ ಅಯ್ಯೋ, ಹೆಂಗ ನೀವ ನಮ್ ಕಡೆ ಒಂದೊಂದ್ ಕಿಲೋಮೀಟರ್ ಗತ್ಲೆ ಹೊಕ್ಕಾರ ಆ ಕಡೆ ಹೇಳಾಕ ಹೊರಗೊಳದಾಗ.
ಅದಕ್ಕೆ ಚಿಗೋ ಕಿಲೋಮೀಟ್ರ ಸಂಡಸ್ ಓಡ ಓಡಾಡ್ತಾರ ಅಂತ ಹೇಳಿ ಸ್ವಲ್ಪ ತಳ್ಳಗ ಇದು ಇರ್ತಾರ. ನಾವ್ ಇಲ್ಲಿ ಮನ್ಯಾಗ ಹೇತ ಹಿಂಗ ಆಗಿ ಕೂತೇವಿ.
ಹ್ಮ್ ಏನ್ ಮಾಡಿದ್ರ ಮತ್ತೆ ಅಲ್ಲೇ ಇಲ್ಲೇ ತಿನ್ನುದು, ಇಲ್ಲೇ ಹೇಳುದು.
ಹಾ ಹಿಂಗೆ ನೋಡ್ ಚಿಗೋ, ಊರ್ ಕಡೆ ಅಂದ್ರ ಹೇಲಾಕ್ ಹೋದ್ರ ಒಂದ್ ತಾಸ್ ಗಟ್ಲೆ ನಿಂತ್ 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 ಮಾತ್ ಹೇಳ್ತೇವ, ಅದು ಒಂದು ವ್ಯಾಯಾಮ ಆಗ್ತದ ನಮಗ್.
ಹ್ಮ್ ಮತ್ತ ಅಯ್ಯೋ, ಊರ್ ಮಾತ ಊರ್ ಮಾತ ಅಲ್ಲೇ ಕಡದ್ ಬರ್ದಕ್ಕದ ಸಂಡಸ್ ಕುತ್ತಲ್ಲೇ.
ಹ್ಮ್ ಸಂಡಸ್ ಹೋದಲ್ಲಿ ನಿಂತ್ ಮಾತ್ ಹೇಳಿ ಬಾಯೆಲ್ಲ ಗಂಟಲೆಲ್ಲ ಇದು ಮಾಡ್ಕೊಂಡು ನಿಂತ್ ಕಾಲ್ ಮುಚ್ಕೊಂಡು ಎಲ್ಲ ಇದು ಆಗ್ತದೆ ಎಕ್ಸರ್ಸೈಸ್.
ಹ್ಮ್ ಹ್ಮ್
ಹಾ ಇಲ್ಲೇ ನೋಡು, ಇಲ್ಲೇ ಇಟ್ಟ ಕುಂದ್ರದು, ಇಟ್ಟು ಕೂತ್ ಇಲ್ಲಿ ಫೋನ್ ನೋಡ್ತೆ ಹಿಂಗ ಕೈ ಹಿಡ್ಕೊಂಡು.
ಹೌದು, ಮತ್ತೆ ಇದೇ ಇಲ್ಲೇ ಮನ್ಯಾಗ ಕೂಳ್ತಿತ್ತೀರಿ, ಇಲ್ಲೇ ಹೇಳ್ತೀರಿ ಅತ್ತ. ಹ್ಮ್ ನೋಡು ಯವ್ವ.
ಹಾ ಅಷ್ಟೇ ತಿನ್ನೋದು ಮಾಡೋದು, ಸಂಡಾಸ್ ಬರ್ನೈಟ್ ಬಾತ್ರೂಮ್ಗೆ ಹೋಗುದು ಆಯ್ತು ಇಷ್ಟೇ ನೋಡ್ಕೊ.
ಹ್ಮ್ ಹ್ಮ್
ಏನಿಲ್ಲ, ನಾ ಅಂತೂ ಹೊರಗೆ ಹೋದ್ರೆ ನಾ ಹುಡುಗರು ಸಾಲಿಗೆ ಹೋಗಿ ಮನೆಗೆ ಬರ್ತಾರ, ಗಂಡಿಟ್ಟು ಕೆಲ್ಸಕ್ಕೆ ಹೋಗಿ ಮನೆಗೆ ಬರ್ತಾನ.
ಹ್ಮ್ ಹ್ಮ್
ನಾ ಅಂತೂ ಏನಿಲ್ಲ ನೋಡ್ ಚಲೋ, ಅವ್ರು ಸ್ವಲ್ಪ ಬೇಸರ ಅದಾರ. ನಾ ಅಂತೂ ಮನ್ಯಾಗ ಇದ್ದು ಇಷ್ಟು ದಮ್ಮ ಆಗ್ಬಿಟ್ಟಿನಿ ನೋಡು.
ಅದಕ್ಕ ದಮ್ಮ ಆಗ್ಬಿಟ್ಟು ಹುಡುಗಿ.
ಹ್ಮ್
ನಮ್ಮೂರ್ ಕಡೆ ಇಲ್ಲಿ ಚಂತನ ದಗದ ಹೊಲ ಮನೆ ದಗದ ಕುಕ್ಕಾರ ದುಡಿತಾರ, ದಗದಿಲ್ದು ಏನದ ಕೂತ್ಕೊಂಡ್ ನಾಲ್ಕು ಮಂದಿ ಆಗ ಅಂಗಳಕ್ಕ ಗಂಗಳ ತೊಗೊಂಡು ಕೂಳ್ ಹಾಕೋತಿದ್ರು ಹೋಗಿ ಅವ್ರ ಮನೆ ಪಲ್ಯ ಹಚ್ಚು, ಇವ್ರ ಮನೆ ಪಲ್ಯ ಹಚ್ಚು.
ಹ್ಮ್ ಹ್ಮ್ ನೀನು ಬೇಸ್ ಕಾಣಕತ್ತಿ ಬಿಡು ಚಿಗೋ, ಒಂದ್ ಜರ ಸಸ್ತೆ ಬಂದ್ರ ಚಲೋ ನೋಡ್ಕೊತಾರನ.
ಈ ಮತ್ತ ಆದ್ರೂ ನಾವು ಆ, ರೊಟ್ಟಿ ಪಟ್ಟಿ ಊಟ ಮಾಡ್ತೇವೆ, ಬೇಸಿದೆ ನಾವು. ಮತ್ತೆ ಚಾದ್ ಮಾಡ್ಬೇಕಲ್ಲ ಅವ್ವ.
ಅಯ್ಯ ಚಿಗೋ, ಚಾ ಏನ್ ಮಾಡ್ತಿ ಬಿಡಿಯವ್ವ, ಈಗ ಊಟನೇ ಮಾಡಾಕತ್ ನಡಿ.
ಹ್ಮ್ ಇವ ಊಟಕ್ಕೆ ಏನ್ ಮಾಡ್ರಿ?
ಹಾ ಏನಿಲ್ಲ ಚಿಗೋ, ಇದು ಚಂಜನಾಗ ಚಿಕನ್ ಮಾಡಿದ್ದೆ. ನಮ್ಮ ತಮ್ಮ ಬಂದಿದ್ದ, ಏನ ಕೆಲಸ ಅದತ್ತ ಬಂದಿದ್ದ, ಚಿಕನ್ ಮಾಡಿದ್ದೆ ಚಂಜನಾಗ.
ಹ್ಮ್ ಹ್ಮ್ ಹ್ಮ್
ಮತ್ತ ಪರೋಟ ಅದಾವ, ಅವನ್ನ ಸ್ವಲ್ಪ ಬೆಚ್ಚ ಮಾಡಿ ಕೊಡ್ತೀನಿ ನಡಿ.
ಯವ್ವ, ಒಂದೆರಡು ರೊಟ್ಟಿ ಇದ್ರ ರೊಟ್ಟಿಯಾರ ಬಿಡಿಬೇಕಲ್ಲ ಹುಡುಗಿ.
ಅಯ್ಯ ನಿಮ್ಮ ಯವ್ವ, ನಾವೇ ರೊಟ್ಟಿ ತಿನ್ನಂಗಿಲ್ಲ ಇಲ್ಲಿ ಇಷ್ಟು ವರ್ಷ ಆಯ್ತು, ಈಗ ನಿನಗೆ ಒಂದ್ ದಿನಕ್ಕಾಗಿ ರೊಟ್ಟಿ ಎಲ್ಲಿ ತರಲ್ಲ ನಾನು.
ಯವ್ವ, ಹಿಟ್ಟ ಪಟ್ಟ ಸಿಗಲ್ಲ ನಿಲ್ಲಿ?
ಹಿಟ್ಟು ಸಿಗ್ತದ ಬಿಡು ಚಿಗೋ, ಅದೇನೋ ದಮ್ ಅಂತ ಸಿಗ್ತದ, ಅದು ಎಂಥದೇನೋ ಹಿಟ್ಟು ರೊಟ್ಟಿನೇ ಬರಂಗಿಲ್ಲ.
ಹ್ಮ್
ನಾವು ಚಪಾತಿ ಮಾಡ್ತೇವಿ, ಚಪಾತಿ ಮಾಡಿಲ್ಲ.
ಹ್ಮ್
ತಂಬಲ್ಲ ಅಂತೇಳಿ ಪರೋಟ ಮಾಡಿದೆ ನಾನು. ಹ್ಞೂ, ಆ ಕಡೆ ಊರ್ ಕಡೆ ಪರೋಟ ಸಿಗಂಗಿಲ್ಲ ಅಂತೇಳಿ ಈಗ ನಿನಗೂ ಎರಡು ಪರೋಟ ಸುಟ್ಟು ಕೊಡ್ತೀನಿ, ತಿನ್ನಾಕತ್ತಿ.
ಹ್ಮ್ ಹ್ಮ್ ಇವ ಅಲ್ಲಿ ಏನೋ ಮಾಡಿದ್ರಿ ಅವ, ಏನೋ ದ್ವಾಸೆ ಅತ್ತ ಇಡ್ಲಿ ಅತ್ತ ಅಂತದೆಲ್ಲ ಮಾಡ್ಕೋತ ಕೂತಿದ್ರು ಅಂತ ತಿನ್ನಕ್ಕೆಲ್ಲ ಬಿಡಕ್ಕೆಲ್ಲ ನಾನು ಅದಕ್ ಬಗೆ ಹರ್ಲಿಲ್ಲ.
ಹ್ಮ್ ಹ್ಮ್
ಅದಕ್ಕ ಸಂಡಾಸ್ ಹೋಗ್ಬೇಕಂದೆ ಅಲ್ಲಿನ ರೂಮ್ನ್ಯಾಗ ಒಳಗ್ ಹೋಗಂದ್ರಿ ಇವ ನಮ್ಮ ರೂಮ್ನ್ಯಾಗ ಅಂದ್ರೆ ಹೋಗೋದಾಗ್ಲಿಲ್ಲ.
ಹ್ಮ್
ಅದಕ್ಕ ಅವ್ರ ಮಾನಂದರ ಕಡೆ ಏನ್ರ ಬೈಲಿಗೆ ಏನ್ರ ಹೊಕ್ಕಾರ ಕಂಟ್ಯಾಗ ತಿಳ್ಕಿನ ಅದಕ್ಕಂತ ಬಂದೇನ.
ಅಯ್ಯ ಇಲ್ಲ ಚಗೋ. ಹಾ, ಇಲ್ಲಿ ಇಲ್ಲಿ ರೂಮ್ನ್ಯಾಗ ನೋಡ, ನಮ್ಮ ಮನ್ಯಾಗಾದ್ರೂ ರೂಮ್ನ್ಯಾಗ.
ಯವ್ವ ಹುಡುಗಿ ಹ್ಯಾಂಗ್ರಿ ನಿಮ್ಮ ಮನ್ಯಾಗ ತಿಂದು ಮನ್ಯಾಗ ಹೇಳ್ತೀರಿ ಏನು?
ಹಾ ಹಾ, ಮನ್ಯಾಗ ಹೇಳೋದು ನೋಡ್ಯವ್ವ ಯವ್ವ.
ಹ್ಮ್ ಯವ್ವ ಬೇಸವ ಏನೇ ಅಲ್ಲಿ.
ಹ್ಮ್ ಹ್ಮ್
ಹ್ಮ್ ಮನ್ಯಾಗ ತಿಂದು ಮನ್ಯಾಗ ಹೇಳೋದು ನಾರದು ನೋಡಿಗಿ ಮನ್ಯಾಗ.
ನಾರಂಗಿಲ್ಲ ಚಗೋ, ಎಲ್ಲ ಹೊರಗೆ ಹೋಗ್ತದ ಪೈಪ್ನ್ಯಾಗ ಹಾಸಿ.
ಹ್ಮ್ ಇವು ಆದ್ರ ಗಲೀಜವ ಇಲ್ಲಿ ನೀವು ಹೆಂಗ ಏನ ನಮ್ ಕಡೆ ಬೇಸ್ ನೋಡ ಆ ಕಡೆ ಬೈಲಿಗೆ.
ಹ್ಮ್ ನಾವ್ ಗಲೀಜ್ ಇಲ್ಲ ಚಗೋ, ಇಲ್ಲಿ ಮನಿನೇ ಹಂಗ ಕಟ್ಟ್ಯಾರ ಅವ್ರ ಮನ್ಯಾಗ ಹೇಳೋದು ಮಾಡ್ಯಾರ, ಅವ್ರು ಗಲೀಜ್ ಮಾಡ್ತಾರ.
ಹ್ಮ್ ಎಲ್ಲ ಬೆಂಗಳೂರು ಮಂದಿ ಎಲ್ಲ ಮನ್ಯಾಗ ಹೇಳ್ತಾರನು.
ಹಾ, ಮನ್ಯಾಗ ಹೇಳ್ತಾರ.
ಹ್ಮ್
ನಾವೆಲ್ಲಿ ಗಲೀಜ್ ಮಾಡ ನಾವ್ ಕಟ್ಟೇವ ಅದನ್ನ ಬಾತ್ರೂಮ್ ಮನ್ಯಾಗ ಹೇಳಾಕ.
ಹ್ಮ್ ಬೇಸ್ ಐತಿವ ಅಂದ್ರ ರೊಟ್ಟಿ ಆದ್ರ ಬೇಸ್ ಹಾಕಿತ್ತೆ ಆಡು.
ಹಾ, ಈ ಕಡೆ ಮಂದಿನೇ ಹಂಗೆ. ಆ, ರೊಟ್ಟಿ ಇಲ್ಲ ಚಗೋ, ಬಾ.
ಹ್ಮ್ ಚಿಕನ್ ಸಾರದ ಚಿಕನ್ ಸಾರದ ನಮಗೂ ಎರಡು ಹೊಟ್ಟಿದ್ದಂಗ ಎರಡು ಎರಡು ರೊಟ್ಟಿ ಹೆಚ್ಚಿಗೆ ಹೊಕ್ಕಾವ.
ಹಾ, ಚಿಕನ್ ಸಾರು ಐತಿ.
ಮತ್ತೆ ರೊಟ್ಟಿ ಇದ್ರೆ ಬೇಸಿ ಹಾಕಿತ್ತು.
ಹ್ಮ್ ಹಾ,
ಅದೇನ್ ಗೋಧಿ ಹಿಟ್ಟಿಂದ ಏನು?
ಗೋಧಿ ಹಿಟ್ಟಿಂದ ಯಾವ್ದು ಮೈದಾ ಹಿಟ್ಟಿಂದ ಏನು ಮಾಡ್ತಾರ ಪರೋಟ.
ಹ್ಮ್ ಇವ ಬೇಸಿ ಐತಿವ ನಡಿ ಅಂದ್ರೆ ಹೊಟ್ಟೆ ಹಸ್ತದ ನನಗೂ ಇಟ್ಟು ಉಣ್ತೀನಿ ಊಟ ಉಂಡ ಕುಂದ್ರಾಮಂತ.
ಹ್ಮ್ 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 ಹಾ, ಊಟ ಉಂಡು ಕುಂದ್ರ ನಡಿಯವ.
ಹ್ಮ್ ಹ್ಮ್
ನಾನು ಉಂಡಿದ್ದಲ್ಲ ಇನ್ನ, ನಿನಗೆ ಹಾಕಿ ಕೊಡ್ತೀನಿ ನಡಿ.
ಹ್ಮ್ ನಡಿಯವ ಇವ. ಏ ಸಾರ್ ಚಲೋ ಮಾಡಿ ನೋಡು.
ಚಲೋ ಆಗ್ಯದ ಚಗೋ?
ಹಾ ಚಲೋ ಆಗೈತಿ.
ಹ್ಞೂ, ಹಂಗೆ ಮಾಡಿ ನೋಡವ. ಹಿಂಗಿರ್ತಾವ ನೋಡು ಪರೋಟ, ಹಿಂಗೆ ಪದ್ರ ಪದ್ರ.
ಹ್ಮ್ ಸಿಕ್ಕಂದ್ರ ಹಲ್ಲಿಗೊಂದು ನಮೂನಿ ಅಕ್ಕ ನೋಡು.
ಹ್ಞೂ ಹಾ ಹೌದು, ಇವು ಮೈದಾ ಹಿಟ್ಟಿನವೇ.
ಹ್ಮ್
ಇದು ಗೋಧಿ ಹಿಟ್ಟಿದ ಇದು ಹಾಕಿದ್ದು.
ಹ್ಮ್
ಯಾರ ರೊಟ್ಟಿನೇ ಚಲೋ, ಏನು ಮಾಡೋದು ಬಿಡು, ಊರ್ ಕಡೆ ಐತಿ ಬಾ, ಇಷ್ಟೈತಿ ನೋಡು.
ಹ್ಞೂ ಹಚ್ಕೋ ಹೌದನ ಹಚ್ಕೋ.
ಚಲೋ ಆಗ್ಯದಿಲ್ಲ ಚಲೋ?
ಹಾ ಚಲೋ ಆಗ್ಯದ. ಉಣ್ಣು ಉಣ್ಣು ಉಣ್ಣು
ಹಾಂ, ಉಣ್ತೀನಿ. ನಾನು ಊಟನೇ ಮಾಡಿದ್ದಿಲ್ಲ
ಊಟ ಮಾಡು.
ಚಿಗೋ.
ಹಾ
ಆ ಹನುಮಚ್ಚ ಮಗಳು ಸುಂದ್ರಿದ ಮದುವೆ ಆಯ್ತೇನಿಲ್ಲ?
ಈ ಒಂದಿನ ಕೂಡಿ ಅದನ್ನ ಕೇಳಕ್ ಹಾಕದ ಹೊರ ಬಂದ್ ಬಂದ ಹೊಕ್ಕಾವ ಒಟ ಹೊರ ನಿಂದ್ರೋಲು
ಅಯ್ಯ, ನನಗೆ ದೊಡ್ಡಕ್ಕೆ ನೋಡಕ್ಕೆ ಸುಂದ್ರಿ.
ನೋಡ ಅಲ್ಲಿ ತಿರುಗಿನ ಮಕ್ಳು ಕೈಗೆ ಬಂದ್ರವ ಈಗ.
ಹಾ, ಕೈ ಬಂದ್ರ ನೀವು ಮದ್ವೆ ಮಾಡಿದ್ರ ಬೇಕಾದಂಗ ಎರಡು ಮಕ್ಕಳು ಮಾಡ್ತಾರ.
ಅವಾಗ ಎಲ್ಲೆಲ್ಲಿ ಹೊರಗೊಳ ಬಂದು ಏ ನನ್ನ ಮಗಳು ಸಾಲಿ ಕಲಿತಾಳ, ನನ್ನ ಮಗಳು ಸಾಲಿ ಕಲಿತಾಳ, ದೊಡ್ಡ ನೌಕರಿ ತಗೋಲಿ, ನೌಕರಿದಾವ್ ಸಿಗಲ್ಲ ತಿರುಗಿ ಎಷ್ಟು ಬಡಿವಾರ್ತನ ಮಾಡ್ತಿದ್ಲಿಲ್ಲ.
ಹ್ಮ್ ಹ್ಮ್
ಈಗ ಏನಿಲ್ಲ ನೋಡ, ಅದನ್ನ ಅದ ನೌಕರಿ ನೋಡ್ಕೊತ ಕೂತಿರತ್ತ.
ಹ್ಮ್
ಅದು ನೌಕರಿನೂ ಆಗ್ಲಿಲ್ಲ. ಹಿಂಗಾಗಿ ಈಗ ಮಾರಿ ಅಂದ್ರ ಒಂದು ಮೂನಿ ಆಗಿಬಿಟ್ಟದ.
ಹ್ಮ್
ಹ್ಞೂ ಬರ್ತಾವು ಮಾರಿ ಹಿಂಗ್ಯಾಕ್ ಆಗ್ಯದ ಅಂತಾವು, ಹೊಕ್ಕಾವು ಹೋಗಿ ಫೋನ್ ಹಚ್ತೇವ ಅಂತಾವು, ಆ ಕಡೆ ಗಟ್ಟಿ ಆಗಿಬಿಡ್ತಾವ.
ಮತ್ತು ನನಗೆ ದೊಡ್ಡಕ್ಕಿ ಮಾರಿ ಹಿಂಗ ಆಲಾರ್ದ ಏನ್ ಮಾಡ್ತೀನಿ, ನಾವೇ ಹೆಂಗಾಗ್ಯಾವ ನೋಡಿ.
ಹ್ಮ್ ಒಂದು ನೂರ್ ವರ ಬಂದ್ ಹೋಗಿರ್ಬೇಕು ನೋಡು, ಒಟ ಒಟ ನಿಂದ್ರೋಲ್ ಆಗ್ಬಿಟ್ಟಾವ ಏನಾಗ್ಯದನ.
ಹ್ಮ್ ಹೋಗಿ ಹೋಗಿರ್ಬೇಕು ಬಿಡವ.
ಹ್ಮ್.
ನಮ್ಮ ಮದುವೆಗೆ ಇಪ್ಪತ್ತು ವರ್ಷ ಆಯ್ತು.
ವರ ನಿಂದ್ರವಲ್ಲ ತಿಳ್ಕಿಂದ ಅವ್ರವ್ವ ದೇವ್ರ ದಿಂಡ್ರ ಕೇಳಾಕ ಅಲ್ಲಿ ಇಲ್ಲಿ ಎಲ್ಲಿ ಬೇಕಲ್ಲಿ ಅಡ್ಡಾಡ ಅಡ್ಡಾಡಕತ್ ಬಿಟ್ಟಾಳ ಈಗ.
ಹ್ಮ್ ಹ್ಮ್ ಮೊದಲೆಲ್ಲ ವರ ಬರ ಮಾಡ್ಲಿಲ್ಲ, ಈಗ ದೇವ್ರಿಗೆ ಅಡ್ಡಾಡ್ತ.
ಹ್ಮ್, ಅಲ್ಲಿ ದೇವಸ್ಥಾನಕ್ಕೆ ಹೋದೆ, ಇಲ್ಲಿ ದೇವಸ್ಥಾನಕ್ಕೆ ಹೋದೆ ನಮ್ಮ. ಹ್ಮ್, ಹಿಂಗಾಗಿ ಸಣ್ಣವ್ರಿದ್ದಾಗ ಲಗ್ನ ಮಾಡಿ ಕೊಡೋದು ಬಾಳ ಚಲೋ ಅದ.
ಹ್ಮ್
ಈಗ ನೌಕರಿ ಪಾಕ್ರಿ ಅನ್ಕೋತ ಕುಂದಿರ್ತೇವೆ ನೋಡು, ಮುಂದ ವರ ಬರ್ಲಿಕ್ಕಂದ್ರ ಬಾಳ ಜಡ ಮನಿಗೆ ಮೂರಾಗ ಕೂತ್ ಬಿಡ್ತಾವ ಹೆಣ್ಣ.
ಹ್ಮ್ ಹೌದಿವ.
ಹ್ಮ್.
ನಾವೆಲ್ಲ ನೋಡಿ ಸಣ್ಣರಿದ್ದಾಗ ಹನ್ನೆರಡು ವರ್ಷಕ್ಕ ಮದುವೆ ಆಗಿ ಬಂದು ಈಗ ಇಪ್ಪತ್ತು ವರ್ಷನ್ಯಾಗ ನನ್ನ ಮಕ್ಳು ಇಟ್ಟಿಟ್ಟು ದೊಡ್ಡವರಾಗ್ಯಾರ.
ನೋಡು. ಮತ್ತ ಚಂದ ಸಂಸಾರ ಮಾಡ್ಕೊಂಡ್ ಆಗ್ತಿ.
ಇಪ್ಪತ್ತು ವರ್ಷನ್ಯಾಗ ಗಂಡು ಮಗ ಹುಟ್ಟಿದ ನನಗೆ.
ಒಲೆ ಒಯ್ವ ಸುದ್ದಿ. ಹಿಂಗಾಗಿ ಅವಕ್ಕೂ ತಾಯಿ ತಂದೆ ಚಿಂತೆ ಕಾಡ್ತಾವ ಮನ್ಯಾಗ.
ಚಿಂತೆ ಬಿಡೇವ ಇವು.
ಹ್ಮ್, ಲಗ್ನ ಆಗ್ಲಿಕ್ಕಂದ್ರ ಹಂಗ ಆಕಲ್ಲ.
ಹ್ಮ್
ಊರ ಮಂದಿ ಎಲ್ಲಾರು ಅಂತಾರ, ಅದಕ್ಕೆ ವಾರನೇ ಬಂದಿಲ್ಲ ನೋಡು, ಲಗ್ನ ಹಂಗ ಕೂತದ ನೋಡು ಅಂತ ಹೇಳಿ ಮಂದಿ ಮಾತಾಡ್ತಾರ.
ಹ್ಮ್ ಮಾತಾಡ್ತಾರ ಮತ್ತ.
ಹ್ಮ್, ಅದೇ ನಾನು ಊರ್ ಹೋಗ್ಬೇಕ್ ತಂಗಿ, ನಿನ್ನೆ ಬಂದೀನಿ ನೋಡಿದೆ.
ಹಾ,
ಅದಕ್ಕೆ ನಾನು ನೋಡ್ಬೇಕು, ಸಂಜೆ ಬಸ್ಸಿಗೆ ಹತ್ತಿದ್ರ ಹತ್ತರ್ಸ್ಲಿ ಗಾಡಿ ಹೋಗಿ ನಾನು ಊರಿಗೆ.
ಇವತ್ತು ಹಚ್ಗ.
ಹ್ಮ್.
ಏ ಇವತ್ತೇನ್ ಹೊಕ್ಕಿ ಬಿಡೇವ, ಒಂದ್ ನಾಲ್ಕೈದು ದಿನ ಇರು. ಊರಾಗ ಹೋಗಿ ಏನ್ ಮಾಡ್ತಿ?
ಏನ್ ಇರ್ದಲ್ಲೆಲ್ಲ ಊರಾಗ ದನ ಕರ ಅದಾವ ತಂಗಿ, ಹೊಲಕ್ಕದು ಹೋಗ್ಬೇಕು.
ಹಾ,
ಹಿಂಗಾಗಿ ಅದು ಒಬ್ಬನೇ ಹಾಕದ್ ಮನ್ಯಾಗ ಮುದುಕ ನಿಮ್ ಕಾಕ.
ಇರ್ಲಿ ಬಿಡು, ಏನ್ ಹಗಲೆಲ್ಲ ಬರ್ತೀಯೇನು?
ಅದೇ ಏನ್ ಮಾಡುದು, ಊಟ ಎಲ್ಲ ಚಲೋ ಆಯ್ತವ, ಊಟ ಶಿಸ್ತಾಗಿತ್ತು.
ಹಾ ಹಾ,
ಆದ್ರೆ ಯಾಕಂದ್ರ ಹೊಟ್ಟಿನ ಮುರಿಯಾಕತ್ ನೋಡ್ ತಂಗಿ, ಹೊಟ್ಟೆ ಮುರಿಯಾಕತ್ ಜರ ಸಂಡಾಸ್ಕ್ ಹೋಗಿ ಬರ್ಬೇಕಂತ ಮಾಡಿದ್ದೆ.
ಹೊಟ್ಟೆ ಮುರಿಯಾಕತ್ತ ಹಚ್ವ. ಹ್ಞೂ, ಅಂದ್ರ ನೀವು ಜೋಳದ ರೊಟ್ಟಿ ತಿನ್ನೋರ್ದು, ಅದು ಪರೋಟ ತಿಂದಿಯಲ್ಲ, ಅದಕ್ಕೆ ಆಗಿರ್ಬೇಕು.
ಹ್ಞೂ, ಕಾವ್ ಹಾಕದ ನೀವು ಅದು.
ಹಾ, ಪರೋಟ ಸಂಡಸ್ ಹೋಗಿ ಹಚ್ವ.
ಅದೇ ಜರ ಸಂಡಾಸ್ಕ್ ಹೋಗಿ ಬರ್ತೈತಿ ತಂಗಿ ನಾನು. ಹ್ಮ್.
ಹೌದಾ?
ಹ್ಞೂ ನವ.
ಆ, ಇದು ಇಲ್ಲಿ ಬಾ, ಬಾತ್ರೂಮ ತೋರಿಸ್ತೀನಿ. ಬಾತ್ರೂಮ್ನ್ಯಾಗ ಮತ್ತೆ ಹೇಳೋದು ಎಲ್ಲಿ ಹೊರಗಿಲ್ಲ. ಹ್ಮ್ ಗಾ ಆಕೈತ್ ಬಾ.
ಬಾತ್ರೂಮ್ನಾಗ ಗಾವ್ ಆಗ್ಬೇಕಲ್ಲ ತಂಗಿ. ಹ್ಮ್.
ಬಾಚುಗ ಈಗ ಇಲ್ಲೇ ನೋಡ್, ಒಳಗೆ ಹೋಗಿ ಕುಂದ್ರು. ಈಗ ಲೈಟ್ ಹಚ್ಚಿನಿ.
ಇಲ್ಲಿ ಒಳಗ ಯವ್ವ?
ಹಾ, ಇಲ್ಲೇ ನೋಡು.
ಹ್ಮ್.
ಹ್ಮ್ ಬಾಗ್ಲ ಹಾಕೋ ಒಳಗೆ.
ಹಾ ಹಾ.
ಹಾ, ಕುಂದ್ರು. ಹಾ, ಹೋಯ್ ಬಂದೆ ಹಚ್ಕೋ ಬಾತ್ರೂಮ್ಕ.
ಹ್ಞೂ, ಹೋಗಿ ಬಂದ್ ನೋಡವ.
ಹಾ, ಸಂಡಾಸ್ ಕೂತಿಲ್ಲ?
ಹ್ಮ್, ಸಂಡಾಸ್ ಕೂತವ.
ಹಾ,
ಇದು ಏನ್ ಹೊಟ್ಟೆ ಊಟದಾಗ ಏನ್ರ ಹೋಯ್ತೇನ್ ಮಾಡ್ತಾ ಕೂದ್ಲು ಎಳೆಯೋದು, ಹೊಟ್ಟೆನೇ ಮುರಿಯಾಕತ್ ನೋಡ ತಂಗಿ.
ಹೌದಾ?
ಹ್ಮ್.
ಹಾ, ಒಂದ್ ಏನ್ರ ಮಾಡ್ಕೊಡ್ಲಿ?
ಏನ್ರ ಏನ್ ಮಾಡ್ತೇವ?
ನಿಂಬೆಕಾಯಿ ಅದು.
ಹ್ಮ್, ನಿಂಬಿಕಾಯಿಗೆ ಏನ್ ಹಾಕದನ ಇವ ಯಾಕಾರ ಹೊಟ್ಟಿನ ಕಡೆ ಆಗತ್ತ.
ಹ್ಮ್
ಏನಂದ್ರ ತಂಗಿ, ಇನ್ನೊಂದ್ ಜರ ಹೋಗಿ ಬರ್ತೀನಿ ಅಂದ್ರೆ ಯವ್ವ.
ಹೌದಾ?
ಹ್ಮ್.
ಹಾ, ಸಮಾಧಾನ ಆಯ್ತಾ ಚಲೋ ಹೊಟ್ಟಿ?
ಇವ ಏನ್ ಸಮಾಧಾನ ಹಾಕದ ಯವ್ವ, ಯಾಕ ಹೊಟ್ಟೆ ಜೊಳಿಸ್ದಂಗ ಹಾಕತ್ತು.
ಹೌದಾ?
ಹ್ಮ್ ಅಳಸಿಗೆ ಸಂಡ ಸತಿ ಬಿಡ್ತು ನೋಡ್ ತಂಗಿ ನನಗ.
ಅಯ್ಯ, ಅಳೋ ಸಲ ಹೊಟ್ಟ ಸಂಡಾಸ.
ಅಯ್ಯೋ ಏನಾಯ್ತು? ಅಯ್ಯೋ ತಂಗಿ, ನಿಂದ್ರ ಬರ್ತೀನಿ.
ಹಾ, ಏನ್ ಬಾ.
ಯವ್ವ.
ಅಯ್ಯೋ,
ಅಯ್ಯೋ ತಂಗಿ, ಯಾಕಾಯ್ತು ನನಗ? ಅಯ್ಯ ಏನಪ್ಪ?
ಏನ ಯವ್ವ? ನಾವ್ ಅಲ್ಲಿ ತಾಯಿ ಏನ್ ಮಾಡೋದು? ಎರಡು ಬಿಸಿ ಬಿಸಿ ಪರೋಟ ಸುಟ್ಟು ಕೊಟ್ರ ಈ ನಮ್ನಿ ಚಿಗೋ ಓಡಾಡಕತ್ತವ.
ಅಯ್ಯೋ ತಂಗಿ, ಅಯ್ಯೋ ಅಯ್ಯೋ ರಗಡ ಆಯ್ತು ನೋಡು ನನಗ.
ಏ ಬಿಡವ, ನಾನೇ ಉಸ್ತೀನಿ ಬಿಡು ಬಾತ್ರೂಮ್. ಅಯ್ಯ, ಏನ್ ಮಾಡ್ತೀವಿ?
ಅಯ್ಯೋ ತಂಗಿ, ಹೊಟ್ಟೆ ಸಣ್ಣ ಸಣ್ಣ ಆಗತ್ತವ ಯವ್ವ.
ಹ್ಮ್.
ಇವ ಏನಾಯ್ತು ಮನ್ಯಾಗ ಬೇಸಿ ಅಯ್ಯೋ ಮಗ ಹೋಗಲ್ಲ.
ಒಂದ್ ಹತ್ತು ನಿಮಿಷ ಕೂದ್ರು.
ಅಯ್ಯೋ ತಂಗಿ,
ಏನ್ ಮಾಡೋದು ಯವ್ವ? ಚಿಗವ, ಏ ಚಿಗವ, ಯವ್ವ, ಅಯ್ಯೋ, ಪಾನಕ ಮಾಡ್ಕೊಂಡ್ ಬಂದಿ ಹಿಡಿ, ಒಂದ್ ಜರ ಉಪ್ಪು ಮಾಡ್ಕೊಂಡ್.
ಯವ್ವ ಹೇಳ ಯವ್ವ. ಯವ್ವ ಇವ ತಂಗಿ, ಹೊಟ್ಯಾಗ ಏನ್ ಹೋಯ್ತಾನೆ ಯವ್ವ? ಯವ್ವ ಕೂದ್ ಎಲ್ಲಿ ಹೋಯ್ತಾನೆ ಮಾಡ್ತಾ?
ಹಾ, ಇಲ್ಲ, ಇದು ಕುಡಿ.
ಅಯ್ಯೋ ಏನ್ ಮಾಡ್ಕೊಂಬಂದೆ ಯವ್ವ?
ಇಲ್ಲ, ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಇದು ಹಾಕೊಂಡ್ ಬಂದಿನಿ ಉಪ್ಪು. ಕುಡಿ ಚಿಗವ.
ಯವ್ವ ಅಯ್ಯವ್ವ ಇವ ತಂಗಿ, ಇವ ಏನಂತ ತಂಗಿ?
ಹಾ, ಸ್ವಲ್ಪ ರೆಸ್ಟ್ ಮಾಡು. ಕಡಿಮೆ ಆಗಲ್ತಾ?
ಅಯ್ಯವ್ವ ಹೊಟ್ಯಾಗ ಆಯಾಸ ಇಟ್ಟಂಗ ಆಯ್ತು ತಂಗಿ.
ಅಯ್ಯೋ,
ಅಯ್ಯವ್ವ
ಹಿಂಗ್ ಉಂಡಿದ್ದೇನಿಲ್ಲ ಎಂತಾರ ಚಿಕ್ಕಣ ಪಕ್ಕನ.
ಅಯ್ಯವ್ವ ತಿಂತೇವ ರಗಡ್ ನಾವು ಆರ ಚಿಕನ್ ತರ ತರ ಮನ್ಯಾಗ ನಿಮ್ ಕಾಕ.
ಹಾ, ಅಂದ್ರ ನೀರ್ನ ಬದಲಾಕ್ಕವಲ್ಲ ಇಲ್ಲಿ.
ಅಯ್ಯವ್ವ ಅಯ್ಯವ್ವ ನೀರ್ ಬದಲಾಯ್ತು ಏನ್ ಮಾಡ್ತೇವ ಯವ್ವ?
ಹಾ, ನೀರ.
ನೀರು ನಮೂನಿ ಸೌಳ್ ಹತ್ತಾವ ತಂಗಿ, ನೀರ್ ರುಚಿ ಹತ್ತಲ್ದು.
ಹಾ, ಅಯ್ಯ, ಫಿಲ್ಟರ್ ನೀರ್ ಅಯ್ಯವ, ಅವು ಫಿಲ್ಟರ್ ನೀರ್ ಕುಡಿತೇವೆ ಗಾಳಿ ಹೊಡ್ಸ್ಲಿ.
ಯಾರ ಇವು ಎಂತ ಕುಡಿತೀರಿ ನೀವು ಯವ್ವ? ಹಟ್ಟಿ ಒಂಥರ ಒಡ್ಡ ಮುರಿತದ ತಂಗಿ ಹಟ್ಟಿ. ಇವ ನಾವಲ್ಲಿ ಯವ್ವ ಇವ ಮನಿಗಾರ ಕಳಿಸಿ ಬಂದ್ಬಿಡ್ತೇನ ತಂಗಿ.
ಹ್ಮ್ ಮನಿಗ್ ಹೋತ್ಯಾ?
ಅಯ್ಯೋ ಹಾ, ಯಾವ್ದಾರಂತ ಸಂಡಾಸ್ ಗುಳಿಗೆರ ತಗೋತೀನಿ ತಂಗಿ. ಈ ನಮ್ಮನ ಸಂಡಾಸ್ ಹತ್ತಂದ್ರೆ ಅದಕ್ಕೆ ಕಡೆಗಿನ ಯವ್ವನ ಅಯ್ಯವ್ವ.
ಹಾ, ಕಳ್ಸಿ ಬರ್ತೀನಿ ನಿಂದ್ರ ಚೋ.
ಹ್ಮ್ ಹ್ಮ್ ಅಯ್ಯವ್ವ ಹ್ಮ್ ನಡಿಯವ್ವ ಯವ್ವ.
ಹಂಗಾದ್ರ ನಾ ಒಂದಿಟ್ಟು ಒಂದಾಕರ ಹೋಗಿ ಬರ್ತೀನಿ. ಹಾ, ಇಲ್ಲ ಕುಂದ್ರ, ನಾ ಒಂದಾಕ ಹೋಗಿ ಬರ್ತೀನಿ.
ಹಾಂ ಹೋಯ್ ಬಾ ಯವ್ವ ತಂಗಿ, ಮನಿಗೆ ಬಿಟ್ಟು ಬರಾಕತ್ತಿ ನನ್ನ.
ಹಾ, ಒಂದಾಕ ಹೋಗಿ ಬರ್ತೀನಿ ಅಂದ್ರು.
ಯವ್ವ.
ಅಯ್ಯವ್ವ ನಾವ್ ಅಲ್ಲೇ ಏನ್ ಅಯ್ಯವ್ವ ಇದು ಹಣಿ ಹಣಿ ಬಡ್ಕೋಬೇಕಾ ಚಿಗವ? ಏನ್ ಮಾಡಿರಿ ಅಯ್ಯವ್ವ ಈ ನಮನಿ ಹೇಳ ನಾವೆಲ್ಲ ಬಾತ್ರ ತುಂಬ ಅಲ್ಲಿ ಇಟ್ಟು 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 ಹೇಳ್ಬಿಟ್ಟೆ ಈ ನಮನಿ ತಿಳಿಯಂಗಿಲ್ಲ ಮುದುಕಾಗಿದೆ. ಏನ್ ಮಾಡೋದು? ಬಾ ಚೋ ಇಲ್ಲಿ ಬಾ, ಇಲ್ಲಿ ನೋಡ್ ಬಾ ನೀನೇ. ನಾವು ಅಲ್ಲೇ ತಾಯಿ ಮುದುಕಿಯಾಗಿ ಬುತ್ತಿಯಲ್ಲಿ ಇಟ್ಟದ ಅಲ್ಲಿ ಬಾತ್ರೂಮ್ನಾಗ ಅಲ್ಲಿ ಪಳ್ಳ್ಯಾಗ ಅಲ್ಲಿ ಹೇತ್ ನೀರು ಹಾಕಿದ್ರೆ ಇಲ್ಲಿ ಹೇತ್ ಬಂದದ. ಅಲ್ಲಿ ಯವ್ವ ಬಾ ಇಲ್ಲಿ ಬಾರ ಯವ್ವ ಬಾ ಬಾ ಚೋ ಇಲ್ಲಿ ನೋಡಿ.
ಯಾಕಯ್ಯವ?
ಇವಾಗ ನೋಡಿ ಹಿಂಗ
ಅಯ್ಯೋ ತಂಗಿ, ಮತ್ತ ಅದು ನೀರ್ ಅಲ್ಲಿ ನೀರ್ ಹಾಕಿ ಪೈಪ್ನ್ಯಾಗ ಸೊಕ್ಕ ಅಂದಿ ಹೋದೆ, ಎಲ್ಲಿ ಹೋಗೋ ಅಂತದ್ ಏನ್ ಮಾಡ್ಲಿಲ್ಲ
ಪೈಪ್ನಾಗ ಹಾಸಿ ಹೊಕ್ಕದಂದ್ರ ಹಂಗಲ್ಲ, ಅಲ್ಲಿ ಪಳ್ಳ್ಯಾಗ ಹೇರ್ಬೇಕು, ನೀರ್ ಹಾಕ್ಬೇಕು, ಅವಾಗ ಹೊಕ್ಕೈತೆ ಅದು. ಇಲ್ಲಿ ಹೇತ್ ನೀರು ಪೈಪ್ನಾಗ ಎಲ್ಲಿ ಹೋಗ್ಬೇಕು?
ಇವ ಮತ್ತೆ ನನ್ಗೆ ಗೊತ್ತಾಗ್ಲಿಲ್ಲ ತಂಗಿ, ಅದಕ್ಕ ನೀ ಅಂದಿ ಆ ನೀರ್ ಉಗ್ಗೆ ಉಗ್ಗಿದೆ ಆ ಕಡೆ ಎಲ್ಲಿ ಎಲ್ಲಿ ಹೋಗೋಲ್ದದು.
ಎಲ್ಲಿ ನೀರು ಗೊತ್ತಿದೆ ಅಲ್ಲಿ ಹೇರ್ಬೇಕು ಅಲ್ಲಿ.
ಹೇಳ್ತೆ ಅದ್ರಾಗ.
ಹಾ, ಆ ಪಳ್ಳಿನಾಗ ಹೇರ್ಬೇಕು, ತಿಳಿಯಂಗಿಲ್ಲ.
ಅಯ್ಯೋ ತಂಗಿ, ಮತ್ತ ಅದು ನೀರ್ ನೀರ್ ಹಾಕಿದ್ರೆ ತಾನೇ ಪೈಪ್ನಾಗ ಹೊಕ್ಕೊಂಡಿದ್ದು ಒಟ್ಟ ಹೋಗೋಲ್ ತಂಗಿ, ಏನ್ ಮಾಡ್ಲಿ ಅದಕ್ಕ?
ಹಾ, ನಿನ್ನ ಯವ್ವ ಎಂತ ನೀರ್ ಹಾಕಿದ್ರ ಪೈಪ್ನಾಗ ಹೊಕ್ಕ ಸಣ್ಣ ಹುಡುಗರನ್ನ ಮಾಡ್ಯಾರ ಹಿಂಗ?
ಅಯ್ಯೋ ತಂಗಿ, ನನಗೇನ್ ಗೊತ್ತ ಮತ್ತೆ ನೀರು ಉಗ್ಗಿ ಹೊಕ್ಕ ಅಂದಿ ಹೋಗೋಲ್ದು ತಂಗಿ, ಆ ಕಡೆ ಹಸಿರು ಹೋಗೋಲ್ದು.
ಅಲ್ಲ ಇಲ್ಲಿ ಹೋತದ ಪೈಪ್ನಾಗ ಅಲ್ಲಿ ಅಲ್ಲಿ ಹೇಳ್ರ ಅಲ್ಲಿ ಹೊಕ್ಕದ.
ಅಯ್ಯೋ ನನಗೇನ್ ಗೊತ್ತ ತಂಗಿ, ನೀ ಒಳಗೆ ಬಾತ್ರೂಮ್ನಾಗ ಹೋಗಿ ಬಾಗಿಲ ಹಾಕೋದನ್ನ ಬಾತ್ರೂಮ್ನಾಗ ಹೋಗಿ ಹೇದ್ ಬಿಟ್ಟೆನ ಅಲ್ಲಿ.
ಹಾ ಬೇಷ್ ಐತಿವ, ಬಾತ್ರೂಮ್ ನೀನು ಮುಗುಳಿನೇ ತೊಳಿತದಲ್ಲ ಹಿಡಿ ನೋಡಿ.
ಅದಿರ್ಲಕ್ ತಂಗಿ, ಒಂದಿಷ್ಟು ನೀರು ಉಗ್ಗಿ ತೊಳೆದ್ ಬಿಡೇವ.
ಅಯ್ಯವ್ವ ನಾ ಎಲ್ಲಿ ತೊಳಿಲೇವ, ನೀನೇ ತೊಳಿಯ ಕಡಿ. ಮಾಮ ಬಾರ ನಿನ್ನ ಚುಗೋ ಹೆಂಗ್ ಮಾಡ್ಯಾವ ನೋಡ್ ಬಾ ಈಗ ಇಲ್ಲಿ ನೋಡಿ ಇಲ್ಲಿ.
ಅಯ್ಯೋ ಬಿಡ ತಂಗಿ.
ಯಾಕತ್ತಿ ಹಿಂಗ್ಯಾಕ್ ಮಾಡಿ ಯವ್ವ?
ಏ ಏನಿಲ್ಲ ಬಿಡಯಪ್ಪ, ಹೊಟ್ಟೆ ಉರಿ ಆಕತ್ತಿತ್ತು ಜರ ಬಾತ್ರೂಮ್ನ್ಯಾಗ ಆ ಕಡೆ ಹೊರಗಂದ್ರ ಇಲ್ಲೇ ಹೋಗಂದು ಹೋದೆ ತಮ್ಮ, ಗೊತ್ತಾಗ್ಲಿಲ್ಲ ನನಗ.
ಅಯ್ಯ ನಿನ್ನ ಯವ್ವ ಗೊತ್ತಾಗ್ಲಿಲ್ಲತ್ತ ನಡಿ. ಆ ಬಕೆಟ್ ತಗೋ, ಬಡ ಬಡ ಚಾಳಿ ಚಾಲು ಮಾಡ್ಕೊಂಡು ತೊಳಿ ಅದನ್ನ.
ಅಯ್ಯೋ ತಂಗಿ, ನೀನೇ ತೋಡ ಉಗ್ಗಿ ಬಳದ್ ಬಿಡ, ಏನ್ ರೈತನ ಬಾಡಿಗೆ ತಗೊಂಡು.
ಹಾ ನೀ ಮನ್ಯಾಗ ಬಂದು ಊಟ ಮಸ್ತ್ ಶಿಸ್ತ ಬಡದ್ ಕಿಸಿತ್ರ ಹೇಳಕ ಮನಿ ಸಾಸ್ ನನಗ ತೊಳಿ ಅಂತೇನು?
ಅಯ್ಯೋ ತಂಗಿ, ನನ್ನ ಮನೆಗೆ ಕಳಿಸಿ ಬರ್ಬಾರ ಹಿಂಗ ತೊಳ್ಕೊತ ಕುಂದ್ರಾಕತ್ತಿ, ನನ್ನ ಹೊಟ್ಟೆ ಯಾಕ ಸರಿ ಇಲ್ಲ.
ಹೊಲಸ ನಿಂದ್ರಾಕ ಹೋಗ್ತೀನಿ ದಾಳಿ ಹೊಳಸಲ ಕಡಿ ಬಡ ಬಡ ನೀರ್ ಹಾಕ್ತೀನಿ, ಯಾಕೆ ಕಸ್ಬರ ಹಿಂಗ ದಬ್ಬ ಕಿಸಿತ್ರ ತೊಳ್ಯಾಕತ್ ನಡಿ.
ಏ ತಂಗಿ, ನೀನ ತೊಳೆದ್ ಬಿಡವ, ಯಾಕ ನನ್ನ ಹೊಟ್ಟೆನೂ ಸರಿ ಇಲ್ಲ ಜರ, ನಾ ಹೋಗ್ತೀನಿ.
ಅಯ್ಯ ಯವ್ವ ಹೊಟ್ಟೆ ಸರಿ ಇಲ್ಲತ್ತ ಗಾಳಿ ಹೊಳಸಲ ಕಡಿ ಬಾ. ಬಡ ಬಡ ಒಂದು ಬಕೆಟ್ ನೀರು ಉಗ್ತೀನಿ, ನೀ ಬಡ ಬಡ ಕಸ್ಬರ್ಲಿ ಕೈ ಆಡ್ಸು.
ಅಯ್ಯೋ ತಂಗಿ, ಇಟ್ರದೆ ಒಂದಿಷ್ಟು ನೀರು ಉಗ್ಗಿ ಬಿಡು, ತಾನೇ ಹೊಕ್ಕದ ನೀರು.
ಹಾ ನೀನೇ ಮಾಡಲ್ಲ ಆಟದೆ
ಅಯ್ಯೋ ತಂಗಿ, ಯಾಕ್ರ ಬಂದವೆ ಯಾಕ?
ಅಲ್ಲೇ ಅವ್ವ ತಾಯಿ ಏನ ಯವ್ವ ನೀ ಏನ ಇದು ಮಾಡಿದ ಕಡೆ ಸರಿ ಹ್ಯಾಂಗಾರ ಹೋಗ್ಬೇಕು ನಾ ಒಳಗೆ.
ಇವ ಯಾಕ್ರ ಬಂದವ ನಾ ನಿಮ್ಮ ಮನೆಗೆ?
ಛೀ. ತಾಯಿ ಎಲ್ಲ ಮಾಡಿದ್ರು ಹೆಂಗ ನಿಂತಾವ್ ನೋಡಿ ಮನಿ ಮುದೋಡಿ ಹಿಡ್ಯಾಕ ಹೊಲಸ ಅಲ್ಲ. ಈ ನಮನಿ ಹೊಲಸಾಟ ಮಾಡಿ ಗಬ್ಬ ಹಿಡ್ಸಿ ಎಲ್ಲ ಮಾಡಕ್ ಹಚ್ಚಿದೇವ, ಎಲ್ಲ ತೋರ್ಸಾಕ್ ಹಚ್ಚಿದ ನನ್ನ ಕಡೆ. ನಡಿ ಶಾಣೆ ಹಾಕಿದ್ದಿ, ದೊಡ್ಡ ಮನುಷ್ಯ ಹಾಕಿದಿ.
ಬಾಯವ್ವ, ದೊಡ್ಡ ಮನುಷ್ಯ ಆಕಿದಿ. ಹಾ, ಎಂತ ಚಂದ ಕರ್ದು ಮಾತು ಹೇಳಿ ಉಣ್ಣಾಕ ಕೊಟ್ರ ಈ ನಮೂನಿ ಮಾಡಿಟ್ಟೆವ.
ಇದು ತಗೋ ತಂಗಿ, ನಡ್ಲಿ ಯಾವನ?
ಹಾ, ನಡಿಯವ. ಏನ್ ಮಾಡು, ಚಂದ ಖುಷಿಯಿಂದ ಓಣ್ಯಾಗ ನಮ್ ಚುಗ ಬಂದ ಆತ ನಾಲ್ಕು ಮಾತು ಹೇಳಿ ಉಣ್ಣಾಕ ಹಾಕಿ ಕೊಟ್ಟು ಚಂದ ಮಾತು ಹೇಳಿ ಹೋಗ್ತಾಳ ಅಂದ್ರ ನನ್ನ ಕಡೆ ಬೇಷ್ ಎಲ್ಲ ನನ್ ಕೆಟ್ಟ ಮಾಡಿಟ್ಟು ಹೊಂಟು ನಿನ್ ಕೈಯಾಗ.
ಅಯ್ಯೋ, ಏನ್ ಕ್ಯಾಟ್ ಇರ ಬಿಡು ತಂಗಿ, ಯಾರ ಮುಂದೆ ಅನ್ನಕ್ ಹೋಗ್ಬೇಡ ಇದನ್ನ.
ಹಾ, ಇಂಥದೆಲ್ಲ ಹೆಂಗ್ ತಿಳಿತದ ನೋಡು.
ಇರ್ಲಿ ತಗೋ ತಂಗಿ, ನಡಿಲಿ ಯಾವನ?
ಹಾ, ನಡಿಯವ. ಹಾ, ನೋಡು ಮತ್ತ ಗೋಳ್ಗಂಡ್ಲೆ ನೋಡು ಬ್ಯಾರೆ ಮತ್ತ ನಡಿತೀನಿ ಅಂತಂತಾರ. ನಮ್ ಬಂದ ಕಡೆ ಬರಾಕ ಹೋಗ್ಬೇಡ, ಅಲ್ಲೇ ನಿನ್ನ ಮಕ್ಳ ಮನೆಗೆ ಬಂದು ಬಾತ್ರೂಮ್ನಾಗ ಹೇತ್ ಅಲ್ಲೇ ತಿಂದು ಇದು ಮಾಡು.